Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Nandini Sagara. My name is Bond, James Bond. ಈ ಡೈಲಾಗ್ ಹೇಳೋಕೆ ಈಗ ಹೊಸ ನಟನ ಆಗಮನ ಆಗ್ತಾ ಇದೆ. ಇದುವರೆಗೂ ಬಾಂಡ್ ಡಬಲ್ ಓ ಸೆವೆನ್ ಪಾತ್ರ ಮಾಡಿದ್ದ ಡೇನಿಯಲ್ ಕ್ರೇಗ್ ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆದ No Time to Die cinema ನಂತರ ರಿಟೈರ್ ಆಗಿದ್ದಾರೆ. ಅವತ್ತಿನಿಂದ ಹೊಸ ಬಾಂಡ್ ಯಾರು ಅನ್ನೋ ಕುತೂಹಲ ಇತ್ತು. ಬಾಂಡ್ ಸಿನಿಮಾಗಳ ಸರಣಿ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಆರಂಭ ಆದಾಗಿನಿಂದ ಇದುವರೆಗೂ ಏಳು ನಟರು ಬಾಂಡ್ ಡಬಲ್ ಓ ಸೆವೆನ್ ಪಾತ್ರ ಮಾಡಿದ್ದಾರೆ. ಸಾಹಿತಿ ಇಯಾನ್ ಫ್ಲೆಮಿಂಗ್ ಸೃಷ್ಟಿಸಿದ ಈ ಪಾತ್ರ ಈಗ ವಿಶ್ವದಾದ್ಯಂತ ಚಿರಪರಿಚಿತ. ಇದುವರೆಗೂ ಬಾಂಡ್ ಡಬಲ್ ಓ ಸೆವೆನ್ ಪಾತ್ರದಲ್ಲಿ Sean Connery, George Lazenby, Roger Moore, Timothy Dalton, Pierce Brosnan ಹಾಗೂ ಡೇನಿಯಲ್ ಕ್ರೇಗ್ ನಟಿಸಿದ್ದಾರೆ. ಎರಡ್ ಸಾವಿರದ ಆರರಿಂದ ಸರಿಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಈ ಪಾತ್ರ ನಿರ್ವಹಿಸಿದ ಡೇನಿಯಲ್ ಕ್ರೇಗ್ ಸುದೀರ್ಘ ಕಾಲ ಬಾಂಡ್ ಆಗಿದ್ರು. ಈ ಅವಧಿಯಲ್ಲಿ ಒಟ್ಟು ಐದು ಬಾಂಡ್ ಸರಣಿ ಸಿನಿಮಾದಲ್ಲಿ ಕ್ರೇಗ್ ಆಕ್ಟ್ ಮಾಡಿದ್ದಾರೆ. ಆದ್ರೆ ಹೆಚ್ಚು ಬಾಂಡ್ ಸರಣಿಯಲ್ಲಿ ಆಕ್ಟ್ ಮಾಡಿದ್ದು ರೋಜರ್ ಮೋರ್. ಏಳು ಸಿನಿಮಾದಲ್ಲಿ ಇವರು ಬಾಂಡ್ ಡಬಲ್ ಓ ಸೆವೆನ್ ಆಗಿದ್ರು. ಈಗ ಈ ನಟರ ಸಾಲಿಗೆ ಹೊಸ ಸೇರ್ಪಡೆಯಾಗಲಿದ್ದಾರೆ ಆರೋನ್ ಟೇಲರ್. ಮೂವತ್ಮೂರು ವಯಸ್ಸಿನ ಈ ಬ್ರಿಟಿಷ್ ನಟ ಈಗಾಗಲೇ ನಾಕ್ಟರ್ನಲ್ ಅನಿಮಲ್ಸ್, ಕಿಕ್ ಎಸ್ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಗಮನ ಸೆಳೆದಿದ್ದಾರೆ. ಈಗ ಅವರು ಎಂಟನೇ ಬಾಂಡ್ ಆಗಿ ನಟಿಸುವ ಅವಕಾಶ ಸಿಕ್ಕಿದೆ ಅಂತ ಮಾಧ್ಯಮಗಳು ಹೇಳ್ತಾ ಇವೆ. ಬಾಂಡ್ ಸಿನಿಮಾದ ಸಾಹಸ ದೃಶ್ಯಗಳು ಯಾವತ್ತೂ ಮೈನವಿರೇಳಿಸುವಂತಿರುತ್ತದೆ. ಬಾಂಡ್ ಗರ್ಲ್ ಆಕರ್ಷಣೆಯೂ ಇರುತ್ತದೆ. ಆರೋನ್ ಟೇಲರ್ ಅವರು ಈ ಹಿಂದಿನ ಬಾಂಡ್ ನಟರಂತೆ ಯಶಸ್ವಿ ಆಗ್ತಾರೆ ಅನ್ನೋ ವಿಶ್ವಾಸ ಪ್ರೊಡ್ಯೂಸರ್ ಸಂಸ್ಥೆಗೆ ಇದೆ. ನೋಡೋಣ ಹೊಸ ಬಾಂಡ್ ಹೇಗೆ ಅಂತ. ದಳಪತಿ ವಿಜಯ್ ಅವರಿಗೆ ತಮಿಳುನಾಡು ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಇದೆ. ಅವರ ಜೊತೆಗೆ ಬಂದ ನಟರು ಈಗಾಗಲೇ ಪೋಷಕ ಪಾತ್ರಕ್ಕೆ ಶಿಫ್ಟ್ ಆಗಿದ್ರೆ ದಳಪತಿ ವಿಜಯ್ ಮಾತ್ರ ಈಗಲೂ ಕಾಲೇಜ್ ಹುಡುಗನ ಪಾತ್ರ ಮಾಡುವಷ್ಟು ಫಿಟ್. ಆದ್ರೆ ಅವರ ಆ ಪಾತ್ರಗಳ ಆಯ್ಕೆಯನ್ನ ಮಾತ್ರ ಅತ್ಯಂತ ಚೂಸಿಯಾಗಿ ಮಾಡ್ತಾರೆ. ಈಗ ಅವರ ಹೊಸ cinema greatest of all time shooting ನಡೀತಾ ಇದೆ. ಇದು ಬಹುಶಃ ಅವರ ವೃತ್ತಿ ಜೀವನದ ಕೊನೆಯ ಸಿನಿಮಾ. ನಂತರ ಅವರು ಸಂಪೂರ್ಣವಾಗಿ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ ಅಂತ ಈ ಹಿಂದೆ ಹೇಳಿದ್ರು. ಈ ಸಿನಿಮಾ ಶೂಟಿಂಗ್ ಆಗಿ ಅವರು ಕೇರಳಕ್ಕೆ ಹೋಗಿದ್ರು. ಕಾವಲನ್ ಸಿನಿಮಾ ಶೂಟಿಂಗ್ಗೆ ಕೇರಳಕ್ಕೆ ಹೋಗಿದ್ದೆ ಕೊನೆ. ಸುಮಾರು ಹದಿನಾರು ವರ್ಷಗಳ ನಂತರ ಅವರ ಸಿನಿಮಾ ಒಂದು ಕೇರಳದಲ್ಲಿ ಶೂಟಿಂಗ್ ಆಗ್ತಾ ಇದೆ. ಈ ವಿಷಯ ಗೊತ್ತಾಗಿ ಅವರು ಸ್ಟೇ ಮಾಡಿದ್ದ ಹೋಟೆಲ್ ಹೊರಭಾಗದಲ್ಲಿ ಫ್ಯಾನ್ಸ್ ವಿಜಯ್ ಅವರ ಹೆಸರನ್ನ ಕೂಗ್ತಿದ್ರು. ಇದನ್ನ ನೋಡಿದ ವಿಜಯ್ ಕೈ ಬೀಸಿ ನಿಮ್ಮತ್ತ ಬರ್ತಾ ಇದ್ದೇನೆ ಅಂತ ಸೂಚನೆ ಕೊಟ್ರು. ಹೋಟೆಲ್ನಿಂದ ಹೊರಬಂದು ಅಭಿಮಾನಿಗಳನ್ನ ಮಾತನಾಡಿಸಿದ್ರು. ಇಷ್ಟೇ ಅಲ್ಲ, ಶೂಟಿಂಗ್ ಸೆಟ್ ನ ಹೊರಗೂ ಸಹ ವಿಜಯ್ ಅವರು ಅಭಿಮಾನಿಗಳನ್ನ ಭೇಟಿ ಮಾಡಿದ್ರು. ಅಲ್ಲೇ ಇದ್ದ ವಾಹನದ ಮೇಲೆ ಹತ್ತಿ ಅಭಿಮಾನಿಗಳತ್ತ ಕೈ ಬೀಸಿದ್ರು. ಅವರ ಜೊತೆ ಸೆಲ್ಫಿ ಕೂಡ ತೆಗೆದುಕೊಂಡ್ರು. ಅಂದಹಾಗೆ ಇವರ ಕೊನೆಯ cinema greatest of all time ಸಿನಿಮಾದಲ್ಲಿ ವಿಜಯ್ ದಳಪತಿ ಜೊತೆಗೆ ಪ್ರಭುದೇವ, ಮೀನಾಕ್ಷಿ ಚೌಧರಿ ಸೇರಿದಂತೆ ಹಲವರು ಆಕ್ಟ್ ಮಾಡ್ತಿದ್ದಾರೆ.
ಚಿರಂಜೀವಿ ಹಾಗೂ ಶ್ರೀದೇವಿ ನಟನೆಯ ಜಗದೇಕ ವೀರುಡು ಅತಿಲೋಕ ಸುಂದರಿ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದೀಗ ಚಿರುಪುತ್ರ ರಾಮ್ ಚರಣ್ ಹಾಗೂ ಶ್ರೀದೇವಿ ಮಗಳು ಜಾನ್ವಿ ಕಪೂರ್ ಸಿನಿಮಾ ಒಂದಕ್ಕಾಗಿ ಜೊತೆಯಾಗಿದ್ದಾರೆ. ಇನ್ನು ಹೆಸರಿಡದ ಈ ಚಿತ್ರಕ್ಕೆ ತಾತ್ಕಾಲಿಕವಾಗಿ ಆರ್ ಸಿ ಸಿಕ್ಸ್ಟೀನ್ ಎಂದು ಕರೆದಿದ್ದಾರೆ. ಆರ್ ಸಿ ಸಿಕ್ಸ್ಟೀನ್ ಚಿತ್ರಕ್ಕೆ ಮಾರ್ಚ್ ಇಪ್ಪತ್ತರಂದು ಮುಹೂರ್ತ ಸಮಾರಂಭ ನಡೆದಿದೆ. ಈ ವೇಳೆ ಚಿರಂಜೀವಿ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಗ ರಾಮ್ ಚರಣ್ ಅವರ ಹೊಸ ಚಿತ್ರಕ್ಕೆ ಶುಭ ಕೋರಿದ್ದಾರೆ. ಈ ಫೋಟೋ ಕೂಡ ಗಮನ ಸೆಳೀತಾ ಇದೆ. ರಾಮ್ ಚರಣ್ ಹಾಗೂ ಜಾನ್ವಿ ಕಪೂರ್ ಅವರನ್ನ ಒಂದೇ ಫ್ರೇಮ್ ನಲ್ಲಿ ನೋಡಿ ಫ್ಯಾನ್ಸ್ ಸಖತ್ ಖುಷಿ ಪಟ್ಟಿದ್ದಾರೆ. ಉಪೇನಾ ಸಿನಿಮಾ ಖ್ಯಾತಿಯ ಬುಚ್ಚಿ ಬಾಬು ಸನಾ ಅವರು ಆರ್ ಸಿ ಸಿಕ್ಸ್ಟೀನ್ ಚಿತ್ರಕ್ಕೆ ನಿರ್ದೇಶನ ಮಾಡ್ತಾ ಇದ್ದಾರೆ. ಅವರು ಈ ಮೊದಲು ಸುಕುಮಾರ್ ನಿರ್ದೇಶನದ ರಂಗಸ್ಥಲಂ ಚಿತ್ರದಲ್ಲಿ ಸಹಾಯಕ ನಿರ್ದೇಶಕರಾಗಿದ್ರು. ಸದ್ಯ ರಾಮ್ ಚರಣ್ ಅವರು ಗೇಮ್ ಚೇಂಜರ್ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ. ಈಗ ಅವರು ಆರ್ ಸಿ ಸಿಕ್ಸ್ಟೀನ್ ಕೆಲಸಗಳಲ್ಲೂ ಕೂಡ ತೊಡಗಿಕೊಳ್ಳಲಿದ್ದಾರೆ. ಎ ಆರ್ ರೆಹಮಾನ್ ಸಂಗೀತ ನೀಡ್ತಾ ಇದ್ದಾರೆ. ಶಿವಣ್ಣ ಕೂಡ ಮುಖ್ಯ ಭೂಮಿಕೆಯಲ್ಲಿ ಈ ಪಾತ್ರವನ್ನ ಮಾಡ್ತಿದ್ದಾರೆ ಎನ್ನಲಾಗಿದೆ. ಈ ಮೂಲಕ ಶಿವಣ್ಣ ಮತ್ತೊಮ್ಮೆ ಪರಭಾಷೆಯಲ್ಲಿ ಭಾಗವಹಿಸಿ ಬೇರೆ ಭಾಷೆಯ ಸಿನಿ ರಸಿಕರನ್ನ ರಂಜಿಸಲಿದ್ದಾರೆ. ಕನ್ನಡದಿಂದ ತಮಿಳು ಚಿತ್ರರಂಗಕ್ಕೆ ಹೋಗಿ ಸಕ್ಸಸ್ ಆದ ನಟರು ಅತಿ ವಿರಳ. ಇಂತಹದರ ನಡುವೆಯೂ ಕನ್ನಡದ ಇನ್ನೊಬ್ಬ ನಟ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಕನ್ನಡ, ತುಳು, ಕೊಂಕಣಿ ಭಾಷೆಯ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ಸೈ ಎನಿಸಿಕೊಂಡ ನಟ ರೂಪೇಶ್ ಶೆಟ್ಟಿ ಅವರೀಗ ತಮಿಳು ಚಿತ್ರರಂಗಕ್ಕೂ ಎಂಟ್ರಿ ಆಗಿದ್ದಾರೆ. ಖ್ಯಾತ ಹಾಸ್ಯ ನಟ ಯೋಗಿ ಬಾಬು ನಟನೆಯ ಸನ್ನಿಧಾನಂ ಪಿಒ ಸಿನಿಮಾದ ಪ್ರಮುಖ ಪಾತ್ರ ನಿರ್ವಹಿಸುವ ಅವಕಾಶ ಅವರಿಗೆ ಸಿಕ್ಕಿದೆ. ಮಗುವಾಗಿದ್ದಾಗ ಕಳೆದು ಹೋಗುವ ಮಗನನ್ನ ತಾಯಿ ಹುಡುಕುವ ಕತೆ ಇರುವ ಈ ಸಿನಿಮಾ ಈಗಾಗಲೇ ತಮಿಳು ಚಿತ್ರರಂಗದ ಗಮನ ಸೆಳೆದಿದೆ. ಈ ಸಿನಿಮಾದಲ್ಲಿ ರೂಪೇಶ್ ಶೆಟ್ಟಿ ಅವರಿಗೆ ಅವಕಾಶ ಸಿಕ್ಕಿರೋದು ಅವರಿಗೆ ದೊಡ್ಡ ಮೈಲೇಜ್ ಕೊಡಲಿದೆ. ರೂಪೇಶ್ ಶೆಟ್ಟಿ ಅವರು ಈ ಖುಷಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಇಂದು ತುಂಬಾ ಖುಷಿಯ ದಿವಸ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಪ್ರೋತ್ಸಾಹದಿಂದ ಇಂದು ಒಂದು ಅದ್ಭುತ ತಂಡದ ಜೊತೆಗೆ ಸನ್ನಿಧಾನಂ ಪಿಒ ಎನ್ನುವಂತಹ ನನ್ನ ಮೊದಲ ತಮಿಳು ಸಿನಿಮಾ ಮಾಡುವ ಅವಕಾಶ ದೊರಕಿದೆ. ತಮಿಳಿನ ಸೂಪರ್ ಸ್ಟಾರ್ ಹಾಸ್ಯ ನಟರಾದ ಯೋಗಿ ಬಾಬು ಅವರ ಜೊತೆ ನಟಿಸುವ ಅವಕಾಶ ನನ್ನ ಪಾಲಿನ ದೊಡ್ಡ ಹೆಮ್ಮೆ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೋರಿದ್ದಾರೆ. ಈ ಸಿನಿಮಾ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಿರ್ಮಾಣವಾಗ್ತಾ ಇದ್ದು, ಇದೀಗ ನಟ ರೂಪೇಶ್ ಶೆಟ್ಟಿ ಚಿತ್ರತಂಡವನ್ನ ಸೇರ್ಕೊಂಡಿದ್ದಾರೆ. ಅಮುತಾ ಸಾರಥಿ ನಿರ್ದೇಶನದ ಸನ್ನಿಧಾನಂ ಪಿಒ ತಮಿಳು, ಕನ್ನಡ, ತೆಲುಗು ಮತ್ತು ಮಲಯಾಳಂ ಭಾಷೆಗಳಲ್ಲಿ ತಯಾರಾಗ್ತಿದೆ. ಶಬರಿಮಲೆಯ ಹಿನ್ನೆಲೆಯಲ್ಲಿ ಚಿತ್ರ ಮೂಡಿ ಬರ್ತಾ ಇದೆ. ಕಾಂತಾರ ಟು ಸಿನಿಮಾಕ್ಕಾಗಿ ನಮ್ಮ ಊರ ಹತ್ತಿರವೇ ದೊಡ್ಡ ಸೆಟ್ ನಿರ್ಮಾಣ ಮಾಡಿದ್ದೀವಿ. ಮುಂದಿನ ತಿಂಗಳಿನಿಂದ ಶೂಟಿಂಗ್ ಶುರು ಆಗುತ್ತೆ ಅಂತ ಸ್ವತಃ ರಿಷಬ್ ಶೆಟ್ಟಿ ಹೇಳಿದ್ದಾರೆ. ಅಮೆಜಾನ್ ಪ್ರೈಮ್ ಸಂಸ್ಥೆಯು ತಮ್ಮಲ್ಲಿ ರಿಲೀಸ್ ಆಗ್ತಾ ಇರೋ ಸಿನಿಮಾಗಳನ್ನ ಘೋಷಣೆ ಮಾಡೋ ಕಾರ್ಯಕ್ರಮದಲ್ಲಿ ರಿಷಬ್ ಈ ವಿಷಯ ಹೇಳಿದ್ದಾರೆ. ವರುಣ್ ದವರ್ ಧವನ್ ಅವರನ್ನ ಕರೆದಾಗ ನಿರಾಕರಿಸದೆ ವೇದಿಕೆ ಮೇಲೆ ಹೋದ ರಿಷಬ್ ಶೆಟ್ಟಿ ಅವರು ಕಾಂತಾರ ಪ್ರೀಕ್ವೆಲ್ ಬಗ್ಗೆ ತಮ್ಮ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಮೊದಲಿನಿಂದ ನಮ್ಮ ಪ್ರದೇಶದ ಜನಪದ ಕಥೆಗಳನ್ನ ಹೇಳುವ ಆಸೆ ನನ್ನಲ್ಲಿ ಇತ್ತು. ಕಾಲೇಜ್ನಲ್ಲಿದ್ದಾಗಲೇ ಕಾಂತಾರ ಚಿತ್ರದ ಬಗ್ಗೆ ಎರಡು ಭಾಗದಲ್ಲಿ ನನ್ನ ತಲೆಯಲ್ಲಿ ಓಡ್ತಾನೆ ಇತ್ತು. ಚಿತ್ರರಂಗಕ್ಕೆ ಬಂದು ಈ ಕಲೆ ತಿಳಿದುಕೊಂಡೆ. ಕಾಂತಾರ ಚಿತ್ರದ ಚಿತ್ರಕಥೆಯನ್ನ ಸಿದ್ಧಪಡಿಸಿಕೊಂಡೆ. ಸರಿಯಾದ ಸಮಯಕ್ಕೆ ಹೊಂಬಾಳೆ ಸಂಸ್ಥೆ ನನಗೆ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ಹೇಳಿದ್ರು ರಿಷಬ್ ಶೆಟ್ಟಿ.
ಮುಂದುವರೆದು ಕಾಂತಾರ ಸಿನಿಮಾದ ಚಿತ್ರೀಕರಣ ಮಾಡುವಾಗಲೇ ಸೀಕ್ವೆಲ್ ಮಾಡುವ ಪ್ಲಾನ್ ಇತ್ತು. ಕಾಂತಾರ ಸಿನಿಮಾ ಬಿಡುಗಡೆ ಆದ ಬಳಿಕ ಭಾರತದ ಪ್ರೇಕ್ಷಕರು ಆ ಸಿನಿಮಾಕ್ಕಾಗಿ ಕೊಟ್ಟ ಗೌರವ ಬಹಳ ದೊಡ್ಡದು, ಅದು ನನ್ನ ಪುಣ್ಯ ಅಂದ್ರು. ವೇದಿಕೆ ಮೇಲೆ ಇದ್ದ ಹೊಂಬಾಳೆ ಫಿಲಂ ಸಹ ನಿರ್ಮಾಪಕ ಚೆಲುವೇಗೌಡ ಅವರು ಕಾಂತಾರ ಅಥವಾ ಇನ್ಯಾವುದೇ ಕಥೆಯನ್ನ ನಾವು ಆಯ್ಕೆ ಮಾಡುವಾಗ ನಾವು ಪ್ರೇಕ್ಷಕರಿಗೆ ಏನು ಭಿನ್ನವಾಗಿ ನೀಡ್ತಿದ್ದೇವೆ ಎಂಬುದನ್ನಷ್ಟೇ ನಾವು ನೋಡ್ತೇವೆ. ಕಾಂತಾರ ನಮ್ಮ ನೆಲದ ಕತೆ, ಅದರಲ್ಲಿಯೂ ಕರಾವಳಿ ಭಾಗದ ಸಂಸ್ಕೃತಿ. ಈ ಕಥೆಯನ್ನ ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವ ಪ್ರಯತ್ನ ನಾವು ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದೇವೆ ಅಂದ್ರು. ಅಮೆಜಾನ್ ಪ್ರೈಮ್ ಘೋಷಣೆ ಮಾಡಿದ ಸಿನಿಮಾಗಳ ಪಟ್ಟಿಯಲ್ಲಿ ಕಾಂತಾರ ಕೂಡ ಇದೆ. ಜೊತೆಗೆ ಇನ್ನು ಶೂಟಿಂಗ್ ಶುರು ಆಗದೇ ಇರೋ ಕಾಂತಾರ ಪ್ರೀಕ್ವೆಲ್ ಹಕ್ಕನ್ನ ಸಹ ಅಮೆಜಾನ್ ಖರೀದಿಸಿದೆ. ಬಹುಶಃ ಕನ್ನಡ ಚಿತ್ರದ ಚಿತ್ರೀಕರಣಕ್ಕೂ ಮುನ್ನವೇ ಒಟಿಟಿಯಲ್ಲಿ ಮಾರಾಟ ಆದ ಉದಾಹರಣೆ ಇಲ್ಲವೇ ಇಲ್ಲ ಅನ್ಬಹುದು. ಅಂತಹ ಒಂದು ಸಾಧನೆಯನ್ನ ಕನ್ನಡ ನೆಲದ ಕರಾವಳಿಯ ದೈವಾರಾಧನೆಯನ್ನ ಕತೆ ಹೊಂದಿರುವ ರಿಷಬ್ ಶೆಟ್ಟಿ ಅವರ ಸಿನಿಮಾ ಮಾಡಿದೆ. ತಂದೆ ಜಮೀರ್ ಅಹಮದ್ ಕಾಂಗ್ರೆಸ್ ನಾಯಕ, ಸಚಿವ ಹಾಗೂ ರಾಜಕೀಯ ಗಣ್ಯ ವ್ಯಕ್ತಿಯಾಗಿದ್ರು ಕೂಡ ತಂದೆಯ ಹೆಸರನ್ನ ಎಲ್ಲೂ ಬಳಸಿಕೊಳ್ಳದೆ ಚಿತ್ರರಂಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದ ಬನಾರಸ್ ಮೂಲಕ ತೆರೆ ಮೇಲೆ ಬಂದಂತಹ ನಟ ಜೈದ್ ಖಾನ್. ಈಗ ಅವರ ಎರಡನೇ ಸಿನಿಮಾದ ಪೋಸ್ಟರ್ ಬಿಡುಗಡೆಯಾಗಿದ್ದು, ಇದೊಂದು ಪ್ರೇಮ ಕತೆ ಹಂದರದ ಚಿತ್ರ ಎಂದು ತಿಳಿದು ಬರ್ತಿದೆ. ಈ ವರ್ಷ ಚಿಕ್ಕಣ್ಣ ನಟನೆಯ ಉಪಾಧ್ಯಕ್ಷ ಸಿನಿಮಾ ರಿಲೀಸ್ ಆಗಿ ಗಮನ ಸೆಳೀತು. ಈ ಚಿತ್ರಕ್ಕೆ ಅನಿಲ್ ಕುಮಾರ್ ಅವರು ನಿರ್ದೇಶನ ಮಾಡಿದ್ದಾರೆ. ಈಗ ಇದೇ ಅನಿಲ್ ಕುಮಾರ್ ಅವರ ಜೊತೆ ಜೈದ್ ಖಾನ್ ಕೈ ಜೋಡಿಸಿದ್ದಾರೆ. ಈ ಚಿತ್ರಕ್ಕೆ ತಾತ್ಕಾಲಿಕವಾಗಿ ಝೆಡ್ ಕೆ ಜೀರೋ ಟೂ ಎಂದು ಶೀರ್ಷಿಕೆ ಇಡಲಾಗಿದೆ. ಪೋಸ್ಟರ್ನಲ್ಲಿ ಒಂದು ಕೈಲಿ ಮದ್ಯದ ಬಾಟಲಿ, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಇದೆ. ಬೆಂಚ್ ಹಿಂಭಾಗದಲ್ಲಿ ಬ್ಲಡಿ ಲವ್ ಎಂದು ಇಂಗ್ಲಿಷ್ನಲ್ಲಿ ಬರೆಯಲಾಗಿದೆ. ಜೈದ್ ಖಾನ್ ಅವರು ಬೆನ್ನು ತೋರಿಸಿ ಕುಳಿತಿದ್ದಾರೆ. ಎದುರು ಭಾಗದಲ್ಲಿ ಹುಡುಗಿಯೊಬ್ಬಳ ಅರ್ಧ ಮುಖದ ಫೋಟೋ, ಇನ್ನರ್ಧ ಗೋಡೆಯ ಮೇಲೆ ಸಮುದ್ರ ತೀರದ ಚಿತ್ರಣ ಇದೆ. ಸದ್ಯದಲ್ಲೇ ಫಸ್ಟ್ ಲುಕ್ ರಿಲೀಸ್ ಮಾಡುವುದಾಗಿ ಪೋಸ್ಟರ್ ಮೂಲಕ ತಿಳಿಸಲಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಲವ್ ಫೇಲ್ಯೂರ್ ಕಥೆಯಂತೆ ಭಾಸವಾಗ್ತಾ ಇದೆ. ಇದನ್ನ ಜೈದ್ ಖಾನ್ ಅವರು ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದು, in love there is happiness and sadness, in bloody love there is only madness. ನಮ್ಮ ಮತ್ತೊಂದು ವಿಭಿನ್ನ ಪ್ರಯತ್ನ, ನಿಮ್ಮ ಆಶೀರ್ವಾದ ಇರಲಿ ಅಂತ ಬರೆದುಕೊಂಡಿದ್ದಾರೆ. ಜೈದ್ ಖಾನ್ ಹೀರೋ ಆಗಿ ನಟಿಸ್ತಾ ಇರುವ ಎರಡನೇ ಸಿನಿಮಾ ಇದು. ಆಶ್ರಿತ್ ಸಿನಿಮಾಸ್ ಬ್ಯಾನರ್ ಅಡಿಯಲ್ಲಿ ಈ ಚಿತ್ರ ನಿರ್ಮಾಣವಾಗಲಿದೆ. ಅನಿಲ್ ಕುಮಾರ್ ಅವರು ಚಿತ್ರಕ್ಕೆ ಕತೆ ಬರೆದು ನಿರ್ದೇಶನ ಮಾಡ್ತಿದ್ದಾರೆ. ಜೆ ಎಸ್ ವಾಲಿ ಅವರು ಛಾಯಾಗ್ರಹಣದ ಜವಾಬ್ದಾರಿ ಹೊತ್ತಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ಈ ಸಿನಿಮಾಕ್ಕಿದೆ. ಹಾಗೆ ಕೆ ಎಂ ಪ್ರಕಾಶ್ ಸಂಕಲನ ಹಾಗೂ ರವಿ ವರ್ಮಾ ಅವರ ಸಾಹಸ ನಿರ್ದೇಶನ ಈ ಸಿನಿಮಾಗಿದೆ. ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರಂತೆ ಕಾಲೇಜು ಸ್ಟೋರಿಯಿಂದಲೇ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ತಾ ಇರೋ ಯುವ ರಾಜ್ಕುಮಾರ್ ಅವರ ಸಿನಿಮಾ ಇದೇ ಮಾರ್ಚ್ ಇಪ್ಪತ್ತೊಂಬತ್ತರಂದು ರಿಲೀಸ್ ಆಗ್ತಿದೆ. ಇದಕ್ಕೂ ಮುಂಚೆ ಯುವ ಟ್ರೇಲರ್ ರಿಲೀಸ್ ಆಗಿದ್ದು ಕೆಲವೇ ನಿಮಿಷಗಳಲ್ಲಿ ಲಕ್ಷಗಟ್ಟಲೆ ವ್ಯೂಸ್ ಆಗಿದೆ.
ಕಾಲೇಜು ವಿದ್ಯಾರ್ಥಿ ಮಾತ್ರ ಅಲ್ಲದೆ ರೌಡಿಗಳನ್ನ ಎದುರು ಹಾಕಿಕೊಳ್ಳುವ, ಪ್ರೀತಿಗೂ ಮಣಿಯುವ ಎನರ್ಜೆಟಿಕ್ ನಾಯಕನಾಗಿ ಯುವ ಕಾಣಿಸಿಕೊಂಡಿದ್ದಾರೆ. ಫೈಟ್ಗಳು ಗಮನ ಸೆಳೀತಾ ಇದೆ. ಇಂದಿನ ಯುವ ಜನತೆಯ ಕಥೆಯೊಂದನ್ನ ಯುವ ಚಿತ್ರದಲ್ಲಿ ಹೇಳುವ ಪ್ರಯತ್ನ ಮಾಡಲಾಗಿದೆ. ಚಿತ್ರದಲ್ಲಿ ಕಾಲೇಜು ಹುಡುಗನ ಪಾತ್ರದಲ್ಲಿ ಯುವ ರಾಜ್ಕುಮಾರ್ ಬಣ್ಣ ಹಚ್ಚಿದ್ದಾರೆ. ಯುವ ಚಿತ್ರದ ಕಥಾಹಂದರವು ಕಾಲೇಜು ಮತ್ತು ಕ್ರೀಡೆಗಳ ಹಿನ್ನೆಲೆಯಲ್ಲಿ ಯುವಕನ ಜೀವನದ ಸುತ್ತ ಸುತ್ತುತ್ತೆ. ಯುವ ರಾಜ್ಕುಮಾರ್ ಅವರು ಫುಡ್ ಡೆಲಿವರಿ ಹುಡುಗನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿನಿಮಾ ತಂದೆ ಮಗನ ಸಂಬಂಧದ ಕೆಲ ಕಾಂಪ್ಲೆಕ್ಸಿಟಿಗಳನ್ನ ತೋರಿಸುತ್ತೆ. ಡ್ರಾಮಾ, ಎಮೋಷನ್ಸ್ ಮತ್ತು ಎಂಟರ್ಟೈನ್ಮೆಂಟ್ ಮಿಶ್ರಣದ ಭರವಸೆ ನೀಡುತ್ತೆ. ರಾಜವಂಶದ ಬಹುನಿರೀಕ್ಷೆಯ ನಟ ಯುವ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ಯುವ ಈಗಾಗಲೇ ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟಾಕಿದೆ. ಹಾಡುಗಳಂತೂ ಫುಲ್ ಫೇಮಸ್. ಅದರಲ್ಲೂ ಒಬ್ಬನೇ ಶಿವ ಒಬ್ಬನೇ ಯುವ ಹಾಡು ಎಲ್ಲ ಕಡೆ ಕೇಳಿಸ್ತಾ ಇದೆ. ಮಾರ್ಚ್ ಇಪ್ಪತ್ತೊಂದರಂದು ನಡೆಯುವ ಯುವ ಪ್ರೀ ರಿಲೀಸ್ ಇವೆಂಟ್ಗೆ ಯುವ ರಾಜ್ಕುಮಾರ್ ಚಿಕ್ಕಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮುಖ್ಯ ಅತಿಥಿಯಾಗಿ ಆಗಮಿಸಲಿದ್ದಾರೆ. ಶಿವಣ್ಣ ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಇಡೀ ಚಿತ್ರತಂಡ ಹಾಜರಿರುತ್ತೆ ಅಂತ ನಿರ್ದೇಶಕರು ಹೇಳಿದ್ದಾರೆ. ನಿಶ್ವಿಕಾ ನಾಯ್ಡು ಡಾನ್ಸ್, ವಿಜಯ್ ಪ್ರಕಾಶ್, ನವೀನ್ ಸಜ್ಜು ಗಾಯನ ಇರುತ್ತೆ ಅಂತ ಸಂತೋಷ್ ಹೇಳಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.